R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಅತಿಥಿ ಉಪನ್ಯಾಸಕರು ಅತಂತ್ರ ಅಂತ ಒಂದು ಆರ್ಟಿಕಲ್ ಬಂದಿತ್ತು, ಸುಮಾರು ಹದಿನೈದು ದಿನದ ಹಿಂದೆ ಬಂದಿತ್ತು. ನಾನು ಈಗ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂತಂದರೆ ಅತಿಥಿ ಉಪನ್ಯಾಸಕರಿಗೂ ಬಿ ಎಡನ್ನು ಕಡ್ಡಾಯವಾಗಿ ಮಾಡಿದ್ದಾರೆ ಅಂತೇಳಿ ಒಂದು ಆರ್ಟಿಕಲ್ ಬಂದಿತ್ತು. ಅದಕ್ಕೆ ತಕ್ಕಂಗೆ ಸರ್ಕಾರದವರು ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದ್ರು ಅಂತೇಳಿ. ಮತ್ತು ನನಗೆ ಭಾಳಷ್ಟು ಜನರು ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಇರಬೇಕಾದ ಅರ್ಹತೆ ಬಗ್ಗೆ ಕೇಳ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಫಸ್ಟ್ ಸೆಮೆಸ್ಟ್ರಲ್ಲಿ ಇದ್ದೀನಿ, ಸೆಕೆಂಡ್ ಸೆಮೆಸ್ಟ್ರಲ್ಲಿ ಇದ್ದೀನಿ, ಥರ್ಡ್ ಸೆಮೆಸ್ಟ್ರಲ್ಲಿ ಇದ್ದೀನಿ, ಫೋರ್ತ್ ಸೆಮೆಸ್ಟ್ರಲ್ಲಿ ಇದ್ದೀನಿ. ಯಾಕಂತಂದರೆ ಕೆ ಸೆಟ್ಟು ನೆಟ್ಟು ಎಕ್ಸಾಮ್ ಬರೀಬೇಕಾಗಿತ್ತು ಅಂತಂದರೆ ಸೆಕೆಂಡ್ ಇಯರ್ ಅಥವಾ ಫೋರ್ತ್ ಸೆಮ್ ಇದ್ದರೆ ಅವಕಾಶವಿದೆ. ಅದೇ ರೀತಿಯಾಗಿ ಪಿ ಯು ಸಿ ನೇಮಕಾತಿಯಲ್ಲಿ ಅವಕಾಶ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದರು. ಹೀಗಾಗಿ ಅದನ್ನು ಸಹಿತ ಈ ವಿಡಿಯೋದಲ್ಲಿ ಕ್ಲಿಯರಿಫೈ ಮಾಡ್ತಾ ಬರ್ತೇನೆ ಅಂತ. ತಮಗೆಲ್ಲ ಗೊತ್ತಿರೋ ಹಾಗೆ ಆರ್ಟಿಕಲ್ ಹದಿನೈದು ದಿನದ ಹಿಂದೆ ಬಂದಂಥ ಆರ್ಟಿಕಲ್ಲು ಪಿ ಯು ಅತಿಥಿ ಉಪನ್ಯಾಸಕರು ಏನಿದ್ದಾರಲ್ಲ ಅವರಿಗೆ ಬಿ ಎಡ್ ಕಡ್ಡಾಯ ಮಾಡಲಾಗಿದೆ. ಇಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಇವರು ಸಿಂಧು ರೂಪೇಶ್ ಅವ್ರು ಏನು ಹೇಳ್ತಾರೆ ಅಂತಂದರೆ, ಎಷ್ಟು ದಿನ ನಾವು ಬಿ ಎಡನ್ನು ಮಾಫಿ ಮಾಡ್ತಾ ಬರೋದು, ಹೀಗಾಗಿ ಈ ವರ್ಷ ಕಡ್ಡಾಯವಾಗಿ P G plus B Ed ಮಾಡಿದಂಥ ಅಭ್ಯರ್ಥಿಗಳಿಗೆ ನಾವೇನು ಮಾಡ್ತಾ ಬರ್ತೀವಿ ಅಂದರೆ ಅತಿಥಿ ಉಪನ್ಯಾಸಕರನ್ನಾಗಿ ನೇಮಕ ಮಾಡ್ಕೊಳ್ತೀವಿ ಅನ್ನುವಂಥದ್ದು ಹೇಳ್ತಾ ಬರ್ತಾರೆ. ಈ ರೀತಿ ಮಾಡಿದ್ದೇ ಆಗಿತ್ತು ಅಂತಂದರೆ ಸುಮಾರು ಐವತ್ತು ಪರ್ಸೆಂಟ್ ಏನು ಶಿಕ್ಷಕರಿದ್ದಾರೆ ಅವರೆಲ್ಲ ಏನಾಗಿಬಿಡ್ತಾರೆ, ಅತಂತ್ರರಾಗಿಬಿಡ್ತಾರೆ. ಯಾಕಂತಂದರೆ ಇದರಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ಏನು ಅತಿಥಿ ಉಪನ್ಯಾಸಕರಿದ್ದಾರೆ ಅವರು ಇನ್ನೂ ಬಿ ಎಡ್ ಮಾಡಿಕೊಂಡಿಲ್ಲ, ಜಸ್ಟ್ ಪಿ ಜಿಯನ್ನೇ ಮಾಡಿದ್ದಾರೆ. ಇಂಥ ಅತಿಥಿ ಉಪನ್ಯಾಸಕರಿದ್ದಾರೆ. ಇಲ್ಲಿ ಒಂದು ನೆಕ್ಸ್ಟು ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ಈ ಒಂದು ಅತಿಥಿ ಉಪನ್ಯಾಸಕರ ಒಂದು ಬಳಗದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಎರಡು ಸಾವಿರದ ಹದಿನೈದರ ನಂತರದಲ್ಲಿ ಯಾವುದೇ ರೀತಿಯಾದಂಥ ಪಿ ಯು ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿಲ್ಲ. ಆ ಟೈಮಲ್ಲಿ ಏನು ಮಾಡಿದರು, ಇವರೇನು ಮಾಡಿದರು, ಬರೀ ಜಸ್ಟ್ ಪಿ ಜಿ ಆದಂಥವ್ರನ್ನ ಮಾತ್ರ ನೇಮಕ ಮಾಡಿಕೊಂಡಿದ್ರು. ಓಕೆ, ಈಗ ಇಂಥ ಶಿಕ್ಷಕರಿದ್ದಾರಲ್ಲ ಇವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಂದರೆ ಸುಮಾರು ಹತ್ತು ವರ್ಷದವರೆಗೆ ಕೆಲಸ ಮಾಡಿದ್ದಾರೆ. ಈಗ ನೀವು ಸಡನ್ನಾಗಿ ಇವರನ್ನು ಕೈ ಬಿಟ್ಟರೆ ಹೇಗೆ, ಈಗ ನೀವು ಸಡನ್ನಾಗಿ ಬಿ ಎಡ್ ಕೇಳಿದರೆ ಹೇಗೆ, ನಮಗೆ ಅವಕಾಶವನ್ನು ಕೊಡಬೇಕಾಗಿತ್ತು ಬಿ ಎಡ್ ಮಾಡಲಿಕ್ಕೆ ಅನ್ನುವಂಥದ್ದನ್ನು ಸಹಿತ ಇಲ್ಲಿ ಹೇಳ್ತಾ ಬರ್ತಾರೆ. ಇದರಿಂದ ಏನಾಗುತ್ತೆ ಅಂತಂದರೆ, ಅಕಸ್ಮಾತ್ ಸರ್ಕಾರದವರು ತಮ್ಮ ನಿರ್ಧಾರವನ್ನು ಗಟ್ಟಿಗೊಳಿಸಿದರೆ, ಅಂದರೆ ನಾವು ಬಿ ಎಡ್ ಕಂಪಲ್ಸರಿ ಮಾಡ್ತೀವಿ ಅಂತಂದರೆ ಸುಮಾರು ಐವತ್ತು ಪರ್ಸೆಂಟ್ ಶಿಕ್ಷಕರು ಏನು ಮಾಡ್ತಾರೆ, ನಿರುದ್ಯೋಗಿಗಳಾಗ್ತಾರೆ. ಇದರಿಂದ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ಅಂತಂದರೆ, ಆಲ್ರೆಡಿಯಾಗಿ ಯಾರು ಕಲ್ತಿದ್ದಾರಲ್ಲ P G plus B Ed ಮುಗಿಸಿದಂಥ ಅಭ್ಯರ್ಥಿಗಳಿದ್ದರೆ ಅವ್ರಿಗೆ ಐವತ್ತು ಪರ್ಸೆಂಟ್ ಯಾರು ಶಿಕ್ಷಕರು, ಯಾರು ನಿರುದ್ಯೋಗಿ ಶಿಕ್ಷಕರಿದ್ದಾರೆ ಅವ್ರಿಗೇನಾಗುತ್ತೆ, ಒಂದು ಕೆಲಸ ಸಿಕ್ಕಂಗಾಗುತ್ತೆ, ಕೆಲಸ ಇದ್ದವರು ಕೆಲಸ ಕಳ್ಕೊಂಡಂಗಾಗುತ್ತೆ. ಓಕೆ, ಇದ್ರ ಬಗ್ಗೆ ಭಾಳಷ್ಟು ಡಿಸ್ಕಷನ್ ಮಾಡಿ ಆ ಒಂದು ಸಂಘದವರು, ಪದವಿ ಪೂರ್ವ ಉಪನ್ಯಾಸಕರ ಸಂಘ ಏನಿದೆ ಅವರು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀತಾರೆ. ಇಲ್ಲಿ ಅವರು ಹೇಳ್ತಾ ಬರ್ತಾರೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಿಷಯಗಳಿದಾವು. ಲೆಕ್ಕಶಾಸ್ತ್ರ ಆಗಿರ್ಬೋದು, ವಾಣಿಜ್ಯ, ಗಣಕ ವಿಜ್ಞಾನ, ಇತರೆ ವಿಷಯಗಳಲ್ಲಿ ಬಿ ಎಡ್ ಹೊಂದಿರದಂಥ ಉಪನ್ಯಾಸಕರಿದ್ದಾರೆ. ಅವರು ಅವರೇನು ಯಾರು ಹೊಂದಿಲ್ಲ ಬಿ ಎಡ್ಡು, ಅವ್ರ ಕತೆ ಏನು ಅಂತ. ಅಂದರೆ ಇಲ್ಲೇನು ಪ್ರಾಬ್ಲಮ್ ಬರುತ್ತೆ ಅಂತಂದರೆ, ನೀವು ಐವತ್ತು ಪರ್ಸೆಂಟ್ ಶಿಕ್ಷಕರನ್ನು ತೆಗೆದ್ರಪ್ಪ ಕೆಲಸದಿಂದ, ಏನು ನೀವು ಈ ಉಳಿದಂಥ ಏನು ಐವತ್ತು ಪರ್ಸೆಂಟ್ ಫಿಲಪ್ ಮಾಡಲಿಕ್ಕೆ ಐವತ್ತು ಪರ್ಸೆಂಟ್ ಮಾಡಿದಂಥ ಐವತ್ತು ಪರ್ಸೆಂಟ್ ಶಿಕ್ಷಕರು ಬಿ ಎಡ್ ಆದವರು ಸಿಗ್ತಾರಾ? ಇಲ್ಲ. ಇದರಲ್ಲಿ ನೀವು ಒಂದು ಹತ್ತು ಪರ್ಸೆಂಟ್ ಆದರೂ ಬಿ ಎಡ್ ಆಗದೇ ಇರುವಂಥವ್ರು ಸಿಕ್ಕೇ ಸಿಗ್ತಾರೆ, ಜಸ್ಟ್ ಪಿ ಜಿ ಮಾಡಿದವರು ಇರ್ತಾರೆ.
ಅಂಥ ವಿಷಯಗಳಿಗೆ ಏನು ಮಾಡ್ತೀರಾ ಅನ್ನುವಂಥ ಪ್ರಶ್ನೆನ ಇಲ್ಲಿ ಉಪನ್ಯಾಸಕರು ತಮ್ಮ ಒಂದು ಇದರಲ್ಲಿ ಕೊಡ್ತಾ ಬರ್ತಾರೆ. ಅದರಲ್ಲಿ ಲೆಕ್ಕಶಾಸ್ತ್ರ, ವಾಣಿಜ್ಯ, ಗಣಕ ವಿಜ್ಞಾನ ಇವುಗಳು ಏನಿದೆ ಅಂತಂದರೆ ಭಾಳಷ್ಟು ಅತಿಥಿ ಉಪನ್ಯಾಸಕರು ಇನ್ನೂ ಬಿ ಎಡನ್ನು ಮಾಡೇ ಇಲ್ಲ ಮತ್ತು ಅಂಥ ವಿಷಯಗಳನ್ನು ನೀವು ಮುಚ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾ ಬರ್ತಾರೆ. ಓಕೆ, ಹೀಗಾಗಿ ಈ ಸರಿ ಬಿ ಎಡನ್ನು ಕಡ್ಡಾಯಗೊಳಿಸಿದ್ದಾರೆ. ಅದರ ಮುಂದೆ ಏನಾಗುತ್ತೆ ಅಂತಂದನ್ನು ನಾವು ನೋಡೋಣ. ಅದೇ ರೀತಿಯಾಗಿ ಎರಡನೇ ಕ್ವಶನ್ ಏನು ಅಂತಂದರೆ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ಭಾಳಷ್ಟು ಜನರು first sem, second sem, third sem, fourth ಸೆಮ್ಮಿಗೆ ಅಪ್ಪ ಅಪಿಯರ್ ಆದಂಥವ್ರು ಎಕ್ಸಾಮ್ ಬರೀಬೇಕಂತ ಕೇಳಿದರು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಅಧಿಸೂಚನೆ, ಇದು ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಅಭ್ಯರ್ಥಿಯು ಸಂಬಂಧಿಸುವ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಅಂದರೆ ಪಿ ಜಿಯನ್ನು ಮಾಡಿರಬೇಕು, ಇದು ಫಸ್ಟ್ ಒನ್. ನೆಕ್ಸ್ಟು ಐವತ್ತೈದು ಪರ್ಸೆಂಟೇಜ್ ಮಾಡಿರಬೇಕು, ಪ್ಲಸ್ ಐವತ್ತೈದು ಪರ್ಸೆಂಟೇಜ್ ಮಾಡಿರಬೇಕು. ಇದೇನಿದು, ಇದು ಪಿ ಜಿಗೆ ಸಂಬಂಧಪಟ್ಟಂತೆ. ಇದರೊಂದಿಗೆ ಓಕೆ, ಇದರೊಂದಿಗೆ ಬಿ ಎಡ್ ಪದವಿಯನ್ನು ಪಡೆದಿರಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಪಿ ಜಿ ಪ್ಲಸ್ ಐವತ್ತೈದು ಆಗಿರಬೇಕು, P G plus B Ed pass ಆಗಿರಬೇಕು. ಇಂಥ ಅಭ್ಯರ್ಥಿಗಳು ಉಪನ್ಯಾಸಕರ ಹುದ್ದೆಗೆ ಅರ್ಹರಾಗಿರ್ತಾರೆ, ಪಿ ಯು ಉಪನ್ಯಾಸಕರ ಹುದ್ದೆಗೆ ಅರ್ಹರಾಗಿರ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿನ ತತ್ಸಮಾನ ಪದ್ಧತಿ ಕೊಡ್ತಾ ಬರ್ತಾರೆ. ತತ್ಸಮಾನ ಶ್ರೇಣಿಯ ಪದವಿ ಅಂತ ಬಿಡ್ತಾರೆ. ಇಲ್ಲಿ ತತ್ಸಮಾನ ಶ್ರೇಣಿ ಅಂತಂದರೆ ಸಮಾಂತರ ಪದವಿಗಳು ಅಂತ ಬರುತ್ತೆ. ಓಕೆ, ಸಮಾಂತರ ಪದವಿಗಳು ಯಾವುವು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಬರುತ್ತೆ ಅಂತ. ಸರ್ಕಾರದವರ ಒಂದು ಲಿಸ್ಟ್ ಬಿಟ್ಟಿದ್ದಾರೆ. ಕಂಪ್ಯೂಟರ್ ಸೈನ್ಸ್ಗೆ ಯಾವ ಸಮಾಂತರ ಪದವಿ ಇದೆ, ಮ್ಯಾಥಮೆಟಿಕ್ಸಿಗೆ ಯಾವುದು ಸಮಾನಾಂತರ ಪದವಿ ಅನ್ನೋದನ್ನು ಬಿಟ್ಟಿದ್ದಾರೆ. ಅದು ಯಾವುದು ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಅದರೊಂದಿಗೆ ಬಿ ಎಡ್ಗೆ ಸಂಬಂಧಪಟ್ಟಂತೆ ತತ್ಸಮಾನ ವಿದ್ಯಾರ್ಥಿ ಅಂತ ಕೊಟ್ಟಿದ್ದಾರೆ. ತತ್ಸಮಾನ ವಿದ್ಯಾರ್ಥಿ ಅಂತಂದರೆ ಇಲ್ಲಿ ಬಿ ಎಡ್ಡು ಇಕ್ವಿವೆಲೆಂಟ್ ಅಂತ. ನಮ್ಮ ರಾಜ್ಯದಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಎಕ್ಸ್ಟರ್ನಲ್ ಇಗ್ನೋದಲ್ಲಿ ಬಿ ಎಕ್ಸ್ಟರ್ನಲ್ ಬಿ ಎಡ್ ಕೊಡ್ತಾರೆ, ಅದನ್ನು ನಾವು ತತ್ಸಮಾನ ಅಂತ ಹೇಳ್ತಾ ಬರ್ತೀವಿ. ನೆಕ್ಸ್ಟು ಇಂಟಿಗ್ರೇಟೆಡ್ ಬಿ ಎಡ್ ಇದೆ, ನಾಲ್ಕು ವರ್ಷದ ಇಂಟಿಗ್ರೇಟೆಡ್ ಪದವಿ ಏನಿದೆಯಲ್ಲ ಅದರಲ್ಲಿ ಬಿ ಎಡ್ ಬರುತ್ತೆ, ಅದನ್ನು ಸಹಿತ ತತ್ಸಮಾನ ಪ ಅರ್ಹತೆ ಅಂತ ಹೇಳ್ತಾ ಬರ್ತೀವಿ. ಪ್ರೆಸೆಂಟ್ಲಿ ಇವು ಅಷ್ಟು ಪ್ರಮಾಣದಲ್ಲಿ ಇಲ್ಲ. ಇಲ್ಲಿ ಡಿ ಎಡ್ ಮಾಡಿದವರು ಇಗ್ನೋದಲ್ಲಿ ಬಿ ಎಡ್ ಮಾಡ್ಕೊಂಡಿರ್ತಾರೆ. ಇಂಟಿಗ್ರೇಟೆಡ್ ಅಂತೂ ಯಾರೂ ಆಲ್ಮೋಸ್ಟ್ ಆಗಿ ಮಾಡೋಕೆ ಬರಲ್ಲ, ಯಾಕಂದರೆ ಮೈಸೂರಲ್ಲಿ ಒಂದೇ ಏನೋ ಕಾಲೇಜ್ ಇದೆ ಅದು. ಹೀಗಾಗಿ ಬಿ ಎಡ್, ಹೀಗಾಗಿ ಇನ್ನೂ ಕೇಳಿ ಪಿ ಜಿ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಪಿ ಜಿ ಐವತ್ತೈದು ಪರ್ಸೆಂಟೇಜ್ ಮಾಡಿರಬೇಕು, ಪ್ಲಸ್ ಬಿ ಎಡ್ ಪದವಿಯನ್ನು ಹೊಂದಿರಬೇಕು. Okay, thank you.